ಪ್ರತಿ ವರ್ಷದಂತೆ ಈ ವರ್ಷವೂ ಕಾರ್ತಿಕ್ ಮಾಸ ನಿಮಿತ್ತ ಶ್ರೀ ಮೈಲಾರಲಿಂಗೇಶ್ವರ ದೇವಸ್ಥಾನದಲ್ಲಿ ದೀಪೋತ್ಸವ ಕಾರ್ಯಕ್ರಮ ಹಾಗೂ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಗಂಜಿಗಟ್ಟಿ ಡಾಕ್ಟರ್ ವೈದ್ಯನಾಥ್ ಶಿವಾಚಾರ್ಯ ಮಹಾಸ್ವಾಮಿಗಳು ದೀಪ ಬೆಳಗುವುದರ ಮೂಲಕ ಚಾಲನೆ ನೀಡಿದರು. ಈ ವೇಳೆಯಲ್ಲಿ ಆಶೀರ್ವಚನ ನೀಡಿದ ಪೂಜ್ಯರು, ಸದ್ಭಕ್ತರನ್ನು ಅಜ್ಞಾನದ ಕತ್ತಲದಿಂದ ಬೆಳಕೆಡೆ ಕರೆದೊಯ್ಯುವುದೇ ಕಾರ್ತಿಕ್ ಮಾಸ ದೀಪೋತ್ಸವ ಕಾರ್ಯಕ್ರಮ. ಕಾರ್ತಿಕ್ ಮಾಸದಲ್ಲಿ ದೀಪ ಹಚ್ಚುವುದರಿಂದ ಪ್ರತಿಯೊಬ್ಬರಲ್ಲಿ ಕಲ್ಮಶ ಗುಣಗಳು ನಾಶವಾಗಿ ಚೈತನ್ಯಭರಿತ ಜೀವನ ನಿರ್ವಹಣೆ ಮಾಡಲು ಸಹಾಯವಾಗುತ್ತದೆ. ಅಲ್ಲದೆ ಮುಂದಿನ ದಿನಗಳಲ್ಲಿ ಈ ದೇವಸ್ಥಾನ ಉತ್ತರೋತ್ತರ ಅಭಿವೃದ್ಧಿಯಾಗಲಿ ಎಂದು ಹಾರೈಸಿದರು.
7 ಕೋಟಿ ಒಡೆಯ.
ಈ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಗಳು, ಸದ್ಭಕ್ತರು, ಮಹಿಳೆಯರು, ಮಕ್ಕಳು, ಯುವಕರು ಸೇರಿದಂತೆ ಗುರು ಹಿರಿಯರು ಹಣತೆ ಹಚ್ಚಿ ದೀಪ ಬೆಳಗುವ ಮೂಲಕ ಈ ಶುಭ ಕಾರ್ಯ ಸಾಕ್ಷಿಯಾದರು. ಈ ಸಂದರ್ಭದಲ್ಲಿ ವಿರಕ್ತಿಮಠ್ ಸಂಗಬಸವ ಮಹಾಸ್ವಾಮಿಗಳು, ತಾಲೂಕ್ ದಂಡಾಧಿಕಾರಿ ಯಲ್ಲಪ್ಪ ಗೊಣ್ಣೆನವರು, ಯುವ ಮುಖಂಡ ಭರತ್ ಬೊಮ್ಮಾಯಿ, ಪ್ರಧಾನ ಗುರುಗಳ ಆದ ಚೈತನ್ಯ ಸ್ವಾಮಿ, ಕಮಿಟಿ ಸದಸ್ಯರಾದ ನಿಂಗಪ್ಪ ಇಂಗಳಗಿ, ಸಂಗಪ್ಪ ಕಂಕಣವಾಡ್, ನಿಂಗಪ್ಪ ಯಲಿವಿಗಿ, ಮಹಾಂತೇಶ್ ಎಲಿಗಾರ್, ಶಂಕರಗೌಡ ಪಾಟೀಲ್ ಸೇರಿದಂತೆ ಮೈಲಾರಲಿಂಗೇಶ್ವರ ಸ್ವಾಮಿ ಸಮಿತಿ ಸರ್ವ ಸದಸ್ಯರು ಹಾಗೂ ಪಟ್ಟಣದ ಸದ್ಭಕ್ತರು ಉಪಸ್ಥಿತರಿದ್ದರು. Suresh Eligar, 9 Live News, Shiggavi.